ಹಲೋ
ಅಣ್ಣ, ನಾನು ಧರ್ಮ. ಹೇಗಿದ್ದೀಯಾ? ಚೆನ್ನಾಗಿದ್ದೀಯಾ ಅಣ್ಣ?
ಚೆನ್ನಾಗಿದ್ದೇನೆ ಧರ್ಮ. ಎಲ್ಲಿದ್ದೀಯಪ್ಪ? ಏನ್ ಮಾಡ್ತಾ ಇದ್ದೀಯಾ? ಮನೆ ಬಿಟ್ಟು ಹೋಗುವಂತ ತಪ್ಪಾದ್ರೂ ನಾನು ಏನು ಮಾಡಿದ್ದೆ ಧರ್ಮ?
ಹಾಗೆಲ್ಲ ಹೇಳಬೇಡಣ್ಣ, ನೀನು ತಪ್ಪು ಮಾಡುತ್ತೀಯಾ ಅಣ್ಣ? ನನಗೂ ಮನೆಯಲ್ಲಿದ್ದು ಬೇಜಾರು, ಅದಕ್ಕಾಗಿ ಮನೆ ಬಿಟ್ಟು ಹೊರಗೆ ಬಂದು ಕೆಲಸಕ್ಕೆ ಸೇರಿದ್ದೇನೆ. ತಿಂಗಳಿಗೆ 20,000 ಹಾಗೆ ಒಂದು ಗಾಡಿ ಕೊಟ್ಟಿದ್ದಾರೆ ಅಣ್ಣ. ನಾನಿಲ್ಲಿ ಆರಾಮಾಗಿದ್ದೇನೆ. ಅಂದ ಹಾಗೆ ಅತ್ತಿಗೆ ಹೇಗಿದ್ದಾಳಣ್ಣ? ನಿನ್ನ ಆರೋಗ್ಯದ ಬಗ್ಗೆ ಗಮನ ಕೊಡು ಅಣ್ಣ.
ಎಲ್ಲರೂ ಚೆನ್ನಾಗಿದ್ದೀವಿ ಧರ್ಮ. ಎಲ್ಲಿ ಕೆಲಸ ಮಾಡ್ತಿದ್ದೀಯಪ್ಪ?
ಲಕ್ಷ್ಮೀ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಮೆಕ್ಯಾನಿಕಲ್ ಆಗಿ ಕೆಲಸ ಮಾಡುತ್ತಿದ್ದೇನೆ ಅಣ್ಣ. ಸದ್ಯ ನನ್ನದೊಂದು ಮುಖ್ಯವಾದ ಕೆಲಸ ಇದೆ, ನಾನು ಆಮೇಲೆ ಫೋನ್ ಮಾಡುತ್ತೇನೆ. ಇಡ್ಲಾ ಅಣ್ಣ?
ಅಣ್ಣ, ಧರ್ಮ ಭೇಟಿಯಾಗಿದ್ನ?
ರವಿ ಬಾರಪ್ಪ ರವಿ. ಸಾವಿತ್ರಿ, ರವಿ ಬಂದಿದ್ದಾನೆ. ರವಿ ಅವನೆಲ್ಲಿ ನಮ್ಮ ಕೈಗೆ ಸಿಗ್ತಾನಪ್ಪ? ನಮ್ಮ ಕೈಗೆ ಸಿಗದೆ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನಂತೆ. ಈಗ ತಾನೇ ಸ್ವಲ್ಪ ಹೊತ್ತಿನಲ್ಲಿ ಫೋನ್ ಮಾಡಿದ್ದ.
ಅಣ್ಣ, ಯಾವ ಊರಂತ ಕೇಳಿದ್ರಾ?
ಸ್ವಾಮಿ, ಟೀ ತೆಗೆದುಕೊಳ್ಳಿ.
ಇಲ್ಲಪ್ಪ. ಸಾವಿತ್ರಿ, ಧರ್ಮ ಈಗ ತಾನೇ ಫೋನ್ ಮಾಡಿದ್ದ.
ಹೌದಾ? ಏನಂದಾರಿ? ಚೆನ್ನಾಗಿದ್ದಾನಂತ?
ಸಾವಿತ್ರಿ, ಅವನು ತುಂಬಾ ಚೆನ್ನಾಗಿದ್ದಾನಂತೆ. ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾನಂತೆ. ತಿಂಗಳಿಗೆ 20,000 ಸಂಬಳ, ಓಡಾಡ್ಲಿಕ್ಕೆ ಒಂದು ಗಾಡಿ ಕೊಟ್ಟಿದ್ದಾರೆ ಅಂತ ತಿಳಿಸಿದ.
ಅಣ್ಣ, ಆ ಅಣ್ಣ ಧರ್ಮನನ್ನು ನಂಬರ್ ಕೊಡ್ತೀರಾ?
ತೆಗೆದುಕೊಳ್ಳಪ್ಪ ರವಿ, 9739412490.
ಆಯಿತು ಅಣ್ಣ. ಅಣ್ಣ, ಅದಕ್ಕಿಂತ ಸಿಹಿಯಾದ ಸುದ್ದಿಯನ್ನು ತಂದಿರುವೆ.
ಏನಪ್ಪ ಅದು?
ಅತಿಗೆ, ನನಗೆ ಸಬ್ ಇನ್ಸ್ಪೆಕ್ಟರ್ ನೌಕರಿ ಸಿಕ್ಕಿತು. ನಾನು ನಾಳೆನೇ ಡ್ಯೂಟಿಗೆ ಜಾಯ್ನ್ ಆಗಬೇಕು.
ತುಂಬಾ ಸಂತೋಷವಪ್ಪ, ತುಂಬಾ ಸಂತೋಷ. ನೀನು ಪೊಲೀಸ್ ಆಗಬೇಕೆಂಬ ನಿನ್ನ ಹೆತ್ತವರ ಆಸೆಯನ್ನು ಇಂದು ಈಡೇರಿಸಿದಂತಾಯ್ತು ರವಿ, ಇಂದು ಈಡೇರಿಸಿದಂತಾಯ್ತು ರವಿ. ಕಾನೂನಿನ ಕೆಲಸವೆಂದರೆ ಸಾಮಾನ್ಯವಾದ ಕೆಲಸವಲ್ಲ, ದೇವರ ಕೆಲಸವಿದ್ದಂತೆ.
ಒಬ್ಬ ಕಂದ ಚಿಕ್ಕವನಿದ್ದರು ತನ್ನ ತಾಯಿಗೆ ಎಂಥ ಘೋರ ಕಷ್ಟ ಬಂದರು ಯಾವ ರೀತಿ ಎದೆ ಒಡ್ಡಿ ಕಾಪಾಡುತ್ತಾನೋ ಅದೇ ರೀತಿ ನೀನು ಕಾನೂನನ್ನ ಕಾಪಾಡಬೇಕು. ಆದರೆ ಈ 21ನೇ ಕಲಿಯುಗದಲ್ಲಿ ದುಷ್ಟ ರೌಡಿಗಳು, ಗೂಂಡಾಗಳು ಮದ ತುಂಬಿದ ಎಮ್ಮೆಗಳಿದ್ದಂತೆ ಅವರಿಗೆ ಮನುಷ್ಯನ ಬಾಯಿ ಸಲ್ಲದು. ಅಂತವರಿಗೆ ನಿನ್ನ ಕಾನೂನಿನ ಚೌಕಟ್ಟಿನಲ್ಲಿ ಸರಿಯಾದ ಪಾಠ ಕಲಿಸಬೇಕು. ರವಿ, ಮಹಾತ್ಮ ಗಾಂಧೀಜಿಯವರು ಒಂದು ಮಾತನ್ನ ಹೇಳಿದ್ದಾರೆ. ಒಂದು ಹೆಣ್ಣು ಮಧ್ಯರಾತ್ರಿ ಯಾವತ್ತು ಒಬ್ಬಂಟಿಗಳಾಗಿ ಅಡ್ಡಾಡುತ್ತಾಳೋ ಅಂದು ನಮ್ಮ ದೇಶ ಸ್ವತಂತ್ರವಾಗುತ್ತದೆ ಎಂದು. ಆದರೆ ಇಂದು ನಡು ಮಧ್ಯಾಹ್ನವೇ ಒಂದು ಹೆಣ್ಣು ಬೀದಿಯಲ್ಲಿ ಹೋಗುವುದು ತುಂಬಾ ಕಷ್ಟವಾಗಿದೆ ರವಿ, ತುಂಬಾ ಕಷ್ಟವಾಗಿದೆ. ಅಂತವರಿಗೆ ನಿನ್ನ ಕಾನೂನಿನ ಚೌಕಟ್ಟಿನಲ್ಲಿ ಒದ್ದು ಬುದ್ಧಿ ಕಲಿಸಬೇಕು. ಈ ಗೂಂಡಗಳು ಆ ಹೆಣ್ಣುಗಳನ್ನ ಅವರ ಕಾಮದ ತೀಟಿಗೆ ತೀರಿಸಿಕೊಂಡು ಮರುದಿನವೇ ಅವರನ್ನು ಹೆಣವಾಗಿಸಿ ಯಾವುದೋ ಒಂದು ರೈಲ್ವೆ ಟ್ರ್ಯಾಕಿನಲ್ಲಾಗಲಿ, ಯಾವುದೋ ಒಂದು ರಾಜಿಯ ಕಾಲುವೆಯಲ್ಲಾಗಲಿ ಬಿಸಾಡಿ ಬಿಡುತ್ತಾರೆ. ಅಂಥವರಿಗೆ ನಿನ್ನ ಕಾನೂನಿನ ಚೌಕಟ್ಟಿನಲ್ಲಿ ಸರಿಯಾದ ಪಾಠ ಕಲಿಸಬೇಕು. ಏಕೆಂದರೆ ನಾವು ಕುಡಿಯುವ ಗಂಗಾ ಮಾತೆಯು ಕೂಡ ಒಂದು ಹೆಣ್ಣು, ನಾವು ಜೀವಿಸುವ ಭೂತಾಯಿ ಕೂಡ ಒಂದು ಹೆಣ್ಣು. ಅದು ಅಲ್ಲದೆ ನಮ್ಮನ್ನ 9 ತಿಂಗಳ ಹೆತ್ತು ಸಲಿಗಿ ಸಾಕಿದ ತಾಯಿ ಕೂಡ ಒಂದು ಹೆಣ್ಣು. ನಮ್ಮ ಜೀವನದ ಜ್ಯೋತಿಯಾಗಿ ನಮ್ಮ ಜೀವನ ಪೂರ್ತಿ ನಮ್ಮ ಜೊತೆಗಿರುವ ಹೆಂಡತಿಯೂ ಕೂಡ ಒಂದು ಹೆಣ್ಣು. ಆದರೆ ರವಿ, ಪ್ರೇಮ ಇನ್ನಿತರ ಸಮಸ್ಯೆಗಳು ಬಂದರೆ ಹೆಣ್ಣನ್ನ ಕೀಳ್ಮಟ್ಟದಲ್ಲಿ ಕಾಣುತ್ತಾರೆ. ಆದರೆ ನಿನ್ನ ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ಅಂತ ಕೆಟ್ಟ ನಡತೆಗೆ ಆಸ್ಪದ ಕೊಡದೆ ನೀನು ಸತ್ಯವನ್ನು ಎತ್ತಿ ಹಿಡಿತೇನೆ ಎಂದು ಮುಂದೆ ಇಟ್ಟ ಹೆಜ್ಜೆಯನ್ನ ಯಾವತ್ತು ಹಿಂದಿಡಬೇಡ ರವಿ, ಯಾವತ್ತು ಹಿಂದಿಡಬೇಡ. ಇದು ನಾನು ನಿನಗೆ ಹೇಳುತ್ತಿರುವ ಕಿವಿ ಮಾತು ರವಿ, ಕಿವಿ ಮಾತು.
ಅಣ್ಣ, ನಿನಗೆ ಆಗಲಿ ಅತ್ತಿಗೆ ಆಗಲಿ ಯಾವ ಕುಂದು ಬರದಂತೆ ನಡೆದುಕೊಳ್ಳುತ್ತೇನೆ.
Hello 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 hello.
ಹೌದಪ್ಪ ರವಿ, ನಿನ್ನ ಕರ್ತವ್ಯ ಎಷ್ಟೊಂದು ನಿಷ್ಠೆಯಾಗಿರ್ಬೇಕು ಎಂದ್ರೆ ತಪ್ಪು ಮಾಡಿದವರು ಯಾರೇ ಆಗಿರಲಿ, ನಾವೇ ಆಗಿರಲಿ, ಕರಳು ಸಂಬಂಧ ಅಂತ ಹಿಂದು ಮುಂದೆ ನೋಡದೆ ನಿನಗೆ ನೌಕರಿ ಕೊಟ್ಟ ಸರ್ಕಾರಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ನ್ಯಾಯ ದೇವತೆಗೆ ಎಂದೂ ಮೋಸ ಮಾಡಬೇಡಪ್ಪ, ಎಂದೂ ಮೋಸ ಮಾಡಬೇಡ.
ಅತ್ತಿಗೆ, ಇದು ನನ್ನ ಪ್ರಾಮಾಣಿಕತೆ ಮತ್ತು ನಿಷ್ಠೆಗೆ ಒಂದು ಸವಾಲಿದ್ದಂತೆ. ಧೈರ್ಯದಿಂದ ಮುನ್ನುಗ್ಗಿ ಕೆಟ್ಟವುಗಳನ್ನು ಸುಟ್ಟು ಹಾಕುತ್ತೇನೆ.
ಸಾವಿತ್ರಿ, ರವಿ ಇಂಥ ಸಂತೋಷ ಸುದ್ದಿಯನ್ನ ತಂದಿದ್ದಾನೆ. ಇವತ್ ನೋಡಿದ್ರೆ ನಮ್ಮೂರಾಗ ವೀರಭದ್ರೇಶ್ವರ ಜಾತ್ರೆ ಆಗೈತಿ. ಅವನ ಹಾಗೆ ಕಳಿಸಿದ್ರೆ ತುಂಬಾ ಬೇಜಾರಾಗ್ಬೋದವ. ಅವನಿಗೆ ಬಿಸಿ ಊಟದ ಒಂದು ಹೋಳಿಗೆ ಊಟವನ್ನ ಬಡಿಸ್ಬಿಡು ಸಾವಿತ್ರಿ, ಬಡಿಸ್ಬಿಡು.
ಇಲ್ಲ ಅಣ್ಣ, ದಾರಿಯಲ್ಲಿ ಬರುವಾಗ ಊಟ ಮುಗಿಸಿಕೊಂಡು ಬಂದೆ. ನನಗೆ ಈಗ ಊಟದ ಅವಶ್ಯಕತೆ ಏನಿಲ್ಲ.
ಅಯ್ಯೋ, ಹಾಗೆಂದ್ರೆ ಹೇಗಪ್ಪ, ಊಟ ಮಾಡಿಕೊಂಡು ಹೋಗುವೆ ಅಂತೆ ಬಾ.
ರವಿ, ಎಲ್ಲರೂ ಊಟ ಮಾಡುತ್ತಾ ಮಾತನಾಡೋಣ. ಅಂದ ಹಾಗೆ ಸಾವಿತ್ರಿ, ಅಂದು ಯಾವುದೋ ಒಂದು ಗೀತೆಯನ್ನ ಹಾಡ್ತಿದ್ದೀಯಲ್ಲ, ಅದನ್ನ ಹಾಡಬಾರ್ದ? ರವಿನೂ ಸ್ವಲ್ಪ ಕೇಳಿ.
ಹೋಗ್ರಿ, ನಾನೇನಾದ್ರೂ ಹಾಡು ಹಾಡಿದ್ರೆ ಅವನು ಊಟನೇ ಮಾಡೋದಿಲ್ಲ, ಹಾಗೆ ಹೋಗ್ತಾನೆ.
ಪರವಾಗಿಲ್ಲ ಅತ್ತಿಗೆ, ಹೇಳಿ ಸ್ವಲ್ಪ, ನಾನು ಕೇಳ್ತೇನೆ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ದೇವರಾದನು ನೋಡಿರಿ. ಸಿಲುಬೆ ನೋವು ಏರಿದರು ನಗುವಿನ ಒಲುಮೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವು ನೀನಾದೆ. ಈ ಕಂಗಳು ಕೊಡೆಯಾಗಲಿ ಕಣ್ಣಿನ ಹನಿಯಲ್ಲೇ, ಹೃದಯದಿ ಹೂಮಳೆ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೇನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಲಾ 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 ಲಾ.
ಸಾವಿತ್ರಿ, ರವಿ ಇಂಥ ಸಂತೋಷ ಸುದ್ದಿಯನ್ನ ತಂದಿದ್ದ, ಅವನ ಜೊತೆಗೆ ಹಾಡು ಕುಣಿದ್ವಿ. ನನ್ನ ಸಂತೋಷಕ್ಕೂ ಒಂದು ಗೀತೆಯನ್ನ ಹಾಡಬಾರ್ದ ಸಾವಿತ್ರಿ?
ಎಷ್ಟೇ ಆದ್ರೂ ದೊರೆಗಳ ಮಾತನ್ನು ಮೀರೋದುಂಟೆ? ಬನ್ನಿ ಹೀಗೆ.
ಲಾ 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 ಲಾ.
ಲಾ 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 ಲಾ.
ಸರ ಎಬಸ್ ಎಬಸ್ ಎಬಸ್ರಿ ನಾಟಕ.
ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಈ ಜೀವದ ಪ್ರೇರಣೆ. ನನ್ನ ಉಸಿರಾಣೆ, ನನ್ನ ಜಗ ನೀನೇ. ನನ್ನ ಉಸಿರಾಣೆ, ನನ್ನ ಜಗ ನೀನೇ. ಎಂದಿಗೂ ಎಂದಿಗೂ ನೀ ನಂಗೇನೆ. ಹಾಯಾಗುತ್ತೆ ನೋಡಿ ಏನದ್ಭುತ, ಹಾಳಾಗೋದೆ ನಿನ್ನನ್ನೇ ನಾ ನೋಡುತ್ತ. ಹಾಯಾಗಿದ್ದೆ ನೋಡಿ ಈಗ ಏನದ್ಭುತ, ಹಾಳಾಗೋದೆ ನಿನ್ನನ್ನೇ ನಾ ನೋಡುತ್ತ. ನಿನ್ನಂತೆ ಯಾರಿಲ್ಲ ನಿನ್ನಂತೆ ಎಲ್ಲೋ ಹೋದವೇ.
ತಪ್ಪಿ ತಪ್ಪಿ ನಿನ್ನನ್ನೇ ಮುದ್ದಾಡುತ್ತಾ, ಸತ್ತಿ ಸತ್ತಿ ನಿನ್ನಾಡೆ ಬಿದ್ದಾಡುತ್ತಾ, ಈ ಮುದ್ದು ನಾನೀಗ ಏನಾದೆ ಆಗುತ್ತಿ ಮಾಡುವ.
ನನ್ನ ಉಸಿರಾಣೆ, ನನ್ನ ಜಗ ನೀನೇ. ನನ್ನ ಉಸಿರಾಣೆ, ನನ್ನ ಜಗ ನೀನೇ. ಎಂದಿಗೂ ಎಂದಿಗೂ ನೀ ನಂಗೇನೆ. ಲಾ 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 ಲಾ.